ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಧರ್ಮದ ಹನ್ನೊಂದು ಲಕ್ಷಣಗಳನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ಎಂಟನೆಯದು ಆಗಿತ್ತು ನಿನ್ನೆ, ಸಂಸ್ಕೃತಿ. ಸಂಸ್ಕೃತಿ ಮನುಷ್ಯನ ಒಂದು ಹೆಗ್ಗಳಿಕೆ. ಸಂಸ್ಕೃತಿ ಆಗಲಿ, ಧರ್ಮ ಆಗಲಿ, ವಿಜ್ಞಾನ, ಯೋಗ, ಇದೆಲ್ಲ ಏನಿದೆಯಲ್ಲ, ಇದು ಮಾನವನು ತನ್ನ ಸ್ವಾನುಭವದಿಂದ ಕಂಡುಕೊಂಡಂಥದ್ದು. ಎಲ್ಲದನ್ನು ಪರಮಾತ್ಮನ ಮೇಲೆ ಹಾಕ್ತಾರೆ ಪ್ರವಾದಿಗಳು, ದೊಡ್ಡವರು ಎಲ್ಲದನ್ನೂ ಪರಮಾತ್ಮನ ಮೇಲೆ ಹಾಕ್ತಾರೆ. ಉಪನಿಷತ್ತುಗಳು, ವೇದಗಳು ಬಹಳ ಅದ್ಭುತವಾದ ಜ್ಞಾನ ಭಂಡಾರಗಳು. ಅದನ್ನು ಅವರು ನಾವು ಹೇಳಿದ್ವಿ ಅಂತ ಅನ್ನಲ್ಲ, ಅದು ದೇವರ ವಾಣಿ. ಅದೇ ಅದು ದೇವರ ಮೇಲಿದ್ದಂತಹ ಭಕ್ತಿಗೆ ಹೇಳಿದ್ರು ಅಥವಾ ಅವುಗಳ ಪ್ರಚಾರ ಚೆನ್ನಾಗಾಗಲಿ ಅಥವಾ ಜನರಿಗೊಂದು ಭಯ ಇರಲಿ ಅಂತ ಹೇಳಿದ್ರು ಗೊತ್ತಿಲ್ಲ. ಆದರೆ ಅವುಗಳನ್ನು ಕಂಡುಕೊಂಡ ಮನುಷ್ಯ ಋಷಿ, ವಚನಗಳನ್ನು ಹಾಡಿದ ಶರಣ, ಸಂತರು, ದಾಸರು ಇವರೆಲ್ಲ ಏನಿದ್ದಾರಲ್ಲ, ಮಾನವ ಕುಲದ ಹಣ್ಣುಗಳು ಇವರೆಲ್ಲ. ಮಾನವ ಕುಲಕ್ಕೆ ಹಣ್ಣು ಅಂದ್ರೆ ಮಾನವ ಕುಲ ಅನುಭವ, ಸ್ವಾನುಭವ ಗಟ್ಟಿಯಾಗಿ, ಸದ್ಗುಣಗಳ ಮೊತ್ತ ಗಟ್ಟಿಯಾಗಿ, ವೈರಾಗ್ಯ, ತ್ಯಾಗ, ಯೋಗಗಳ ಸಮನ್ವಯದಿಂದ ಹುಟ್ಟಿಕೊಂಡಂತಹವೆಲ್ಲ, ಸುಮ್ಮನೆ ಹುಟ್ಟಿಕೊಂಡಂತಹವಲ್ಲ. ಅದಕ್ಕೆ ಪರಮಾತ್ಮನಿಗೆ ಮಾನವ ಜನಾಂಗದ ಮೇಲೆ ಬಹಳ ಪ್ರೀತಿ. ಬಾಕಿ ಎಲ್ಲ ಪ್ರಾಣಿಗಳು, ಮರಗಿಡಗಳು ಎಲ್ಲ ಇದ್ದಾವೆ, ಅವು ಏನು ಮಾಡೋಕ್ಕಾಗಲ್ಲ, ಅಂದ್ರೆ ಸ್ವಾತಂತ್ರ್ಯ ಇಲ್ಲ ಅವಕ್ಕೆ. ಪ್ರಕೃತಿದತ್ತವಾಗಿ ಏನು ನಡೀಬೇಕು ಅದು ನಡ್ಕೊಂಡು ಬರ್ತಾ ಇದೆ. ಆದರೆ ಮನುಷ್ಯ ತನ್ನ ಸ್ವಪ್ರಯತ್ನ ಮಾಡಿ ತಪಸ್ವಿಯಾದ, ಜ್ಞಾನಿಯಾದ, ಯೋಗಿಯಾದ, ಸಿದ್ಧಪುರುಷನಾದ, ಸಂತನಾದ, ಶರಣನಾದ, ಕಡೆಗೆ ಧರ್ಮಪುರುಷ, ಪ್ರವಾದಿ ಆದ. ಅಂಥವರೇ ಧರ್ಮಗಳನ್ನು ಹುಟ್ಟುಹಾಕಿದರು. ಸಾವಿರಾರು ವರ್ಷಗಳವರೆಗೆ ಅವರು ನೀಡಿದ ಬೆಳಕು ಅದು ನಿರಂತರವಾಗಿ ಕೆಲಸ ಮಾಡ್ತಾ ಇತ್ತು.
ಅಥವಾ ಪ್ರೇರಣಾದಾಯಕವಾಗಿರ್ತಾ ಇತ್ತು, ಪ್ರೇರಣೆ ಒದಗ್ತಾ ಒದಗಿಸ್ತಾ ಇತ್ತು. ಅದಕ್ಕೆ ಒಬ್ಬ ಪಾಶ್ಚಿಮಾತ್ಯ ಪುಸ್ತಕ ಬರೆದಿದ್ದಾನೆ, Asian light, the Asian light ಅಂತ, ಏಷ್ಯಾದ ಬೆಳಕು. ಯಾರಿಗಂತ ಅದನ್ನ ಬುದ್ಧನಿಗೆ. ಬುದ್ಧನ ಬಗ್ಗೆ ಪುಸ್ತಕ ಬರೆಯುವಾಗ ಅವನಿಗೆ ಅನಿಸ್ತು, ಇದು ಸಾಮಾನ್ಯ ಬೆಳಕಲ್ಲ, ಇದು ಏಷ್ಯಾದ ಬೆಳಕು, the Asian light. ಬಸವಣ್ಣನವರಿಗೆ ಅವರ ಭಕ್ತರೆಲ್ಲ ಇಟ್ಟಿರೋ ಹೆಸರೇನು? ಜಗಜ್ಯೋತಿ, ಜಗತ್ತಿಗೆ ಬೆಳಕು, ವಿಶ್ವಕ್ಕೆ ಗುರು. ಅಂದ್ರೆ ಇದೆಲ್ಲ ಅವರು ಮಾಡಿದ ತ್ಯಾಗದ, ಅವರು ಕಲಿಸಿಕೊಟ್ಟ ಯೋಗದ ಮತ್ತು ಹೃದಯದ ಆಳದಲ್ಲಿರ್ತಕ್ಕಂತಹ ಹೃದಯದ ಆಳದಲ್ಲಿರ್ತಕ್ಕಂತಹ ಆ ಪರಮಾತ್ಮ ಶಕ್ತಿಯನ್ನು ತೆಗೆದು ಜಗತ್ತಿಗೆ ಅದನ್ನು ಅಮೃತಧಾರೆಯಾಗಿ ಹರಿಸಿದರು. ಅದೇ ಧರ್ಮ ಗ್ರಂಥ ಅಥವಾ ಧರ್ಮಗುರು. ಅವನ ಧರ್ಮಗುರು ಅವರು ಕೊಟ್ಟಂತಹ ಸಾಹಿತ್ಯ ಧರ್ಮ ಗ್ರಂಥ. ಅದು ಮೂರು ಲಕ್ಷಣಗಳು ಕೊನೆಯವು. ಒಂಬತ್ತನೇದು ಪರಂಪರೆ. ಸಂಸ್ಕೃತಿ ಆದಮೇಲೆ ಒಂಬತ್ತನೇದು ಪರಂಪರೆ ಇರ್ತದೆ, ಹೆರಿಟೇಜ್. ಅಂದರೆ ಒಬ್ಬ ಧರ್ಮಗುರು ಕೊಟ್ಟಂತಹ ಅಥವಾ ಧರ್ಮ ಸಾಹಿತ್ಯ ಕೊಟ್ಟಂತಹ ಅದನ್ನ, ಆ ಮೌಲ್ಯಗಳನ್ನ ಬಿತ್ತಿ ಬೆಳ್ಕೋಬೇಕು ತಮ್ಮ ಜೀವನದಲ್ಲಿ. ಹೇಗೆ ಬೀಜನ ಹೊಲದಲ್ಲಿ ಬಿತ್ತಿ ಬೆಳೆ ಬೆಳೆದು ಅದನ್ನು ನಾವು ಜಗತ್ತಿಗೆ ಹಂಚ್ತೀವೋ, ಹಾಗೆ ಬಸವಣ್ಣನವರಾಗಲಿ, ಬುದ್ಧ, ಮಹಾವೀರರು, ಯೇಸು ಕ್ರಿಸ್ತರು ಕೊಟ್ಟಂತಹ ಆ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಬೆಳ್ಕೊಂಡ್ರಪ್ಪ ಅಂತಂದ್ರೆ, ಅಂದ್ರೆ ಬಿತ್ಕೊಂಡು ಬೆಳ್ಕೊಂಡ್ವಿ ಅಂದರೆ ಅದರ ಪ್ರತಿಫಲವಾಗಿ ಒಂದು ಪರಂಪರೆ ಸೃಷ್ಟಿಯಾಗ್ತದೆ. ಅದನ್ನು ಬಸವಾದಿ ಪ್ರಮಥರ ಪರಂಪರೆ ಅಂತಲೇ ಕರೀತಾರೆ. ಬಸವಾದಿ ಪ್ರಮಥರು ಅವರು ನೀಡಿದ ಪರಂಪರೆ. ಬಸವಣ್ಣನವರ ಆದಿಯಾಗಿ ಅಲ್ಲಮ ಪ್ರಭುದೇವರು, ಚನ್ನಬಸವಣ್ಣನವರು, ಅಕ್ಕ ಮಹಾದೇವಿಯವರು, ಅಕ್ಕ ನಾಗಮ್ಮನವರು, ನೀಲಮ್ಮನವರು, ಒಟ್ಟು ಏಳ್ನೂರ ಎಪ್ಪತ್ತು ಅಮರಗಣಗಳು. ಆಮೇಲೆ ಬಂದಂತಹ ಕೆಲವು ಗುರುಗಳು, ಸಿದ್ಧರು, ಸಾಧಕರು, ನೂರೊಂದು ವಿರಕ್ತರು, ಸಿದ್ಧಲಿಂಗೇಶ್ವರರು, ಮಾದೇಶ್ವರರು, ಸರ್ವಜ್ಞರು, ಷಣ್ಮುಖ ಶಿವಯೋಗಿಗಳು, ಅಥಣಿ ಶಿವಯೋಗಿಗಳು, ಇವರೆಲ್ಲರೂ ನಮ್ಮ ಧರ್ಮದ ಪರಂಪರೆ. ಪರಂಪರೆ ಅಂದರೆ ಪರಂಪರೆ ಬೇಕದಕ್ಕೆ, ಅದು ಈ ಧರೋಹರ ಅಂತ ಹೇಳ್ತಾರೆ ಹಿಂದಿಯಲ್ಲಿ. ಅದಕ್ಕೆ ಧರೋಹರ ಅಂದ್ರೆ ನಿರಂತರವಾಗಿ ಹರ್ಕೊಂಡು ಬಂದಂತಹ ಪರಂಪರೆ. ಆ ಪರಂಪರೆ ಇರಬೇಕು. ಒಂಬತ್ತನೇದು, ಹತ್ತನೇದು ಧರ್ಮ ಗುರು, ಹನ್ನೊಂದನೇ ಸಾಹಿತ್ಯ. ಅಥವಾ ಹತ್ತನೇದು ಧರ್ಮ ಸಾಹಿತ್ಯ ಅಥವಾ ಧರ್ಮ ಗ್ರಂಥ, ಕೊನೆ ಧರ್ಮಗುರು. ಇವೆಲ್ಲ ಕೊಟ್ಟಂತಹ ಧರ್ಮಗುರು. ಈ ಹನ್ನೊಂದು ಲಕ್ಷಣಗಳು ಲಿಂಗಾಯತ ಧರ್ಮಕ್ಕಿದೆ. ಅದನ್ನು ಈಗಾಗಲೇ ನೋಡಿದ್ದೀರ. ನಮ್ಮದು ಸಿದ್ಧಾಂತ ಅದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಆಮೇಲೆ ಎರಡನೇದು ಸಾಧನೆ, ಶಿವಯೋಗ ಸಾಧನೆ. ದರ್ಶನ ಷಟಸ್ಥಲ ದರ್ಶನ. ಸಂಸ್ಕಾರ ಇಷ್ಟಲಿಂಗ ದೀಕ್ಷೆ ನಮ್ಮ ಸಂಸ್ಕಾರ. ನೀತಿಶಾಸ್ತ್ರ ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವುದು. ಸಮಾಜಶಾಸ್ತ್ರ ಅತಿವರ್ಣಾಶ್ರಮ ಸಮಾಜಶಾಸ್ತ್ರ. ಜಾತಿ, ಕುಲ, ಗೋತ್ರ, ವರ್ಣ, ವರ್ಗ, ಲಿಂಗ ಭೇದವಿಲ್ಲದಂತಹ ಸಮಾಜಶಾಸ್ತ್ರ. ಅಂಗದ ಮೇಲೆ ಲಿಂಗವಿದ್ದವರೆಲ್ಲರೂ ಸಂಗಮನಾಥ. ಶಿವದೀಕ್ಷೆ ಆದವರು ದಾಸಿಪುತ್ರರಾಗಿರಲಿ, ವೇಶ್ಯಾಪುತ್ರರಾಗಿರಲಿ, ಸಾಕ್ಷಾತ್ ಸಂಗಮನಾಥನೆಂದು ವಂದಿಸಿ ಪಾದೋದಕ ಪ್ರಸಾದ ಕೊಳ್ಳದೆ ಸಮಾಜಶಾಸ್ತ್ರ ನಮ್ಮದು ಸಮಾಜಶಾಸ್ತ್ರ. ಆಮೇಲೆ ಏಳನೇದು ಅರ್ಥಶಾಸ್ತ್ರ. ಕಾಯಕದ ಮೂಲಕ ಗಳಿಸೋದು, ದಾಸೋಹದ ಮೂಲಕ ಬಳಸೋದು, ಶ್ರಮಪಟ್ಟು ಗಳಿಸೋದು, ಉದಾರವಾಗಿ ಹಂಚೋದು, ಆ ಹಂಚೋದ್ರಲ್ಲೇ ಆನಂದ. ಆಮೇಲೆ ಸಂಸ್ಕೃತಿ, ಶರಣ ಸಂಸ್ಕೃತಿ, ಪರಂಪರೆ ಬಸವಾದಿ ಪ್ರಮಥರ ಪರಂಪರೆ, ಧರ್ಮ ಸಾಹಿತ್ಯ, ಧರ್ಮಗ್ರಂಥ, ವಚನ ಸಾಹಿತ್ಯ, ಧರ್ಮಗುರು ಯಾರು? ಬಸವಣ್ಣ. ಹೀಗೆ ನಮ್ಮ ಹನ್ನೊಂದು ಲಕ್ಷಣಗಳನ್ನು ತಿಳ್ಕೊಳ್ಬೇಕು. ತಿಳ್ಕೊಂಡ್ಮೇಲೆ ನಮ್ಮ ಸಾಧನೆ ನಡೀಬೇಕು. ಅದೆಲ್ಲ ವಿವರವಾಗಿ ಹೇಳಿದ್ದೀನಿ ಈಗಾಗಲೇ, ಯೂಟ್ಯೂಬಲ್ಲಿ ಸಿಗುತ್ತೆ. ಅದನ್ನು ಚೆನ್ನಾಗಿ ನೋಡಿಕೊಂಡು ಅಭ್ಯಾಸ ಮಾಡಿಕೊಂಡು ನಿಮ್ಮ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಜನ್ಮವನ್ನು ಸಾರ್ಥಕ ಮಾಡ್ಕೋಬೇಕು. ಮನುಷ್ಯ ಜನ್ಮದಲ್ಲಿ ಬಂದಿದ್ದಕ್ಕೆ ಅದರಲ್ಲೂ ನಮಗೆ ಲಿಂಗಾಯತ ಮಾರ್ಗ, ಬಸವ ಮಾರ್ಗ ಸಿಕ್ಕಿದ್ದಕ್ಕೆ ಕೊನೆಗೆ ನಮಗೆ ಆರೋಗ್ಯ, ಆನಂದ, ಸಾರ್ಥಕ ಮನೋಭಾವ ಬಂದರೆ ನಾವು ಸರಿಯಾದ ಮಾರ್ಗದಲ್ಲಿದ್ದೀವಿ ಅಂತ. ಇಲ್ಲ ಇನ್ನೂ ಏನೇನೋ ಬೇಗುದಿ ಬೇಗುದಿಗಳು, ಉದ್ವಿಗ್ನತೆಗಳು, ತೊಳಲಾಟಗಳು, ಬಳಲಾಟ, ತೊಳಲಿಕ್ಕೆ ಬಳಲಿಕೆ ಇದ್ದರೆ ನಮಗೇನು ಮಾರ್ಗ ಸಿಕ್ಕಿಲ್ಲ. ಅದರ ಮಾರ್ಗದಲ್ಲಿ ಇರೋಣ. ಅಂಥವ್ರು ಕೂಡ ಮಾರ್ಗ ಬಿಡಬಾರ್ದು. ಮಾರ್ಗದಲ್ಲಿ ಇಟ್ಕೊಂಡು ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.